ಪ್ರಸಾದ್ರು ಹೇಳಿದ ಹಾಗೆ ಪದ್ಮನಾಭ ಅವರ ಮನೆಯ ಸಮಸ್ಯೆ ಅಲ್ಲ ಇದು. ಪ್ರತಿ dakshinakannada ಜಿಲ್ಲೆಯಲ್ಲಿ ಇವತ್ತಿರುವಂತಹ ಕಾನೂನು ಸುವ್ಯವಸ್ಥೆಯ ಪರಿಸ್ಥಿತಿಯ ಕಾರಣಕ್ಕೆ ಪ್ರತಿಯೊಬ್ಬ ತಂದೆ ತಾಯಿ ಆತಂಕದಲ್ಲಿರುವಂತಹ ಒಂದು ಪರಿಸ್ಥಿತಿ ಈ ಜಿಲ್ಲೆಯಲ್ಲಿ ನಿರ್ಮಾಣ ಆಗಿದೆ. ಇದು ಕೇವಲ ಧ್ಯಾನ್ ಕಳೆದ ನಾಲ್ಕು ದಿವಸದ ಹಿಂದೆ ಕಾಣೆಯಾಗಿರುವಂತಹ ಒಂದು ಸುದ್ದಿ ಅಲ್ಲ. ನಾನು ಸಂಸದನಾದ ಮೇಲೆ ಕಳೆದ ಏಳು ಎಂಟು ತಿಂಗಳಲ್ಲಿ ಕನಿಷ್ಠ ಒಂದು ಐದಾರು ಸಲ ಎಸ್ ಪಿ ಅವರ ಹತ್ರ ಈ ಕಾಣೆ ಆದಂತಹ ವಿಷಯದ ಬಗ್ಗೆ ಮಾತನಾಡಿದ್ದೇನೆ. ತುಂಬಾ ಸಲ ಈ ರೀತಿಯ ಘಟನೆಗಳು ನಡೆದಿದೆ. ಯಾಕಂತ ಗೊತ್ತಾಗ್ತಾ ಇಲ್ಲ. ಪೊಲೀಸ್ ಇಲಾಖೆ ಇದನ್ನ ಅತ್ಯಂತ ಯಾವುದೋ ಒಂದು ಇನ್ನೊಂದು ಘಟನೆಯ ರೀತಿಯಲ್ಲಿ ನೋಡ್ತಾ ಇದೆ. ನಮ್ಮ ಇವತ್ತು ಇರುವಂತಹ ಆಗ್ರಹ ಇಷ್ಟೇ, ಇದು ಒಂದು ಧ್ಯಾನ ವಿಷಯ ಅಂತ ನೀವು ನೋಡಿದ್ರೆ, ದಿಗಂತ ವಿಷಯ ಅಂತ ನೀವು ನೋಡಿದ್ರೆ ನಿಮ್ಮ ಅದಕ್ಕೆ ಪ್ರತಿಕ್ರಿಯೆ ಕೊಡುವ ರೀತಿ ಅದೇ ರೀತಿ ಇರ್ತದೆ. ಇದು ಇಡೀ ಜಿಲ್ಲೆಯ ಕಾನೂನು ಸುವ್ಯವಸ್ಥೆಯ ಪರಿಸ್ಥಿತಿ. ಇದು ಈ ಜಿಲ್ಲೆಯಲ್ಲಿ ನಡೀತಾ ಇರುವಂತಹ ಗಾಂಜಾ ಡ್ರಗ್ಸ್ ನ ಹಾವಳಿ ಏನಿದೆಯಾ, ಈ ಹಾವಳಿಯನ್ನು ಮಟ್ಟ ಹಾಕುವ ಕೂಡ ಒಂದು ಪ್ರಯತ್ನ ಇದರ ಮುಖಾಂತರ ಆಗಬೇಕು ಅನ್ನುವಂತ ಯೋಚನೆ ಇಟ್ಕೊಂಡು ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಸರಿದಾರಿಗೆ ತರಬೇಕು, ಒಳ್ಳೆಯ ರೀತಿಯಲ್ಲಿ ಬದುಕುವವರಿಗೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂತ ಕಲ್ಪನೆಯನ್ನು ಇಟ್ಕೊಂಡು ಪೊಲೀಸ್ ಇಲಾಖೆ ಕೆಲಸವನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಇದಕ್ಕೆಲ್ಲವೂ ಉತ್ತರ ಸಿಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ಸಮಸ್ಯೆ ಏನಂದ್ರೆ ಇದನ್ನು ಕೇವಲ ಒಂದು ಅಪರಾಧ ಪ್ರಕರಣ, ಕೇವಲ ಒಂದು ಕಾಣೆಯಾದ ಪ್ರಕರಣ, ಕೇವಲ ಒಂದು ಯಾರಿಗೋ ಒಬ್ಬರಿಗೆ ಹಾನಿಯಾದ ಪ್ರಕರಣ ಅಂತ ನೋಡುವ ಕಾರಣಕ್ಕೆ ಈ ರೀತಿಯ ಘಟನೆಗಳು ಪದೇ ಪದೇ ಈ ಜಿಲ್ಲೆಯಲ್ಲಿ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ. ನನ್ನ ಅತ್ಯಂತ ಸ್ಪಷ್ಟ ಆಗ್ರಹ ಇದೆ ಪೊಲೀಸ್ ಇಲಾಖೆಗೆ ಈ ಮುಖಾಂತರ, ಈ ಘಟನೆಯನ್ನ ನಿಮಿತ್ತವಾಗಿ ಇಟ್ಕೊಂಡಾದ್ರೂ ಮಾಡಿ, ದಿಗಂತನ್ನ ನಿಮಿತ್ತವಾಗಿ ಇಟ್ಕೊಂಡಾದ್ರೂ ಮಾಡಿ, ಈ ಜಿಲ್ಲೆಯಲ್ಲಿ ಡ್ರಗ್ಸ್ ನ ಹಾವಳಿ, ಗಾಂಜಾದ ಹಾವಳಿ, ಈ ರೀತಿ ಹದಿನೇಳು ಹದಿನಾರು ವರ್ಷದ ಬಾಲಕರು ಬಾಲಕಿಯರು ಕಾಣೆಯಾಗುವಂತಹ ಪರಿಸ್ಥಿತಿ, ಇದಕ್ಕೆ ಒಂದು ಸಂಪೂರ್ಣ ವಿರಾಮವನ್ನ ಪೊಲೀಸ್ ಇಲಾಖೆ ಯಾವುದೇ ರಾಜಕೀಯ ಒತ್ತಡ ಇಲ್ಲದೆ ಮಾಡಬೇಕಾದಂತ ಒಂದು ಸ್ಪಷ್ಟ ಜವಾಬ್ದಾರಿ ನಿಮಗೆ ಇದೆ ಅನ್ನುವಂಥದ್ದನ್ನು ಕೂಡ ಈ ಮುಖಾಂತರ ನಾನು ನಿಮ್ಗೆ ಎಚ್ಚರಿಕೆಯನ್ನು ಕೂಡ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇಲ್ಲಿ ಸೇರಿರುವಂತಹ ಎಲ್ಲ ಆತ್ಮೀಯ ಬಂಧುಗಳಲ್ಲಿ ನನ್ನ ಕಳಕಳಿಯ ವಿನಂತಿ, ನಾವು ಈ ಹೋರಾಟವನ್ನ ಅಥವಾ ಈ ಆಗ್ರಹವನ್ನ ಇವತ್ತಿಗೆ ನಿಲ್ಲಿಸೋದು ಬೇಡ. ದಿಗಂತ ಆದಷ್ಟು ಶೀಘ್ರ ಪತ್ತೆ ಆಗಬೇಕು. ಇದಕ್ಕೆ ಬೇಕಾದಂತ ಎಲ್ಲ ರೀತಿಯ ತನಿಖೆಯನ್ನ ನೀವು ಮಾಡಬೇಕು. ದಿಗಂತನ ಈ ಒಂದು ನಿಮಿತ್ತವನ್ನ ಇಟ್ಕೊಂಡು ಈ ಜಿಲ್ಲೆಯಲ್ಲಿ ಡ್ರಗ್ಸ್ ಮತ್ತು ಗಾಂಜಾದ ಹಾವಳಿ ಏನಿದೆ ಅದನ್ನ ಬೇರು ಸಮೇತ ಕಿತ್ತು ತೆಗೆಯುವ ತನಕ ಸಜ್ಜನ ಸಮಾಜವಾದ ನಾವೆಲ್ಲ ಎಚ್ಚರಿಕೆಯಿಂದ ಬದುಕಬೇಕು ಅನ್ನುವಂತ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ನಾನು ಹೆಚ್ಚೇನು ಮಾತನಾಡದೆ ಪೊಲೀಸ್ ಎಸ್ ಪಿ ಅವರ ಹತ್ರ, I G ಅವರ ಹತ್ರ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ನಾನು ನಿರಂತರವಾಗಿ ಅವರ ಜೊತೆ ಸಂಪರ್ಕವನ್ನು ಕೂಡ ಇಟ್ಕೊಂಡಿದ್ದೇನೆ. ಇದರ ಅಮೂಲಾಗ್ರ ತನಿಖೆ ಆಗ್ಬೇಕು. ದಿಗಂತ್ ಆದಷ್ಟು ಶೀಘ್ರ ಅವನಿಗೆ ಮನೆಗೆ ವಾಪಸ್ ಬರಬೇಕು. ಮತ್ತೆ ಇದರ ಹಿಂದೆ ಯಾರೆಲ್ಲ ಇದ್ದಾರ ಅದರ ಮೂಲಕ್ಕೆ ಹೋಗಿ ತನಿಖೆಯನ್ನ ಮಾಡಿ ಯಾರೆಲ್ಲ ತಪ್ಪಿತಸ್ಥರಿದ್ದಾರೆ, ಯಾರೆಲ್ಲರೂ ಈ ಡ್ರಗ್ಸ್ ನ ಗಾಂಜಾದ ಹಾವಳಿಯನ್ನ ಈ ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಮಾಡಿ ನಮ್ಮ ಭವಿಷ್ಯವನ್ನ ನಿರ್ನಾಮ ಮಾಡುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ತಕ್ಕ ಉತ್ತರವನ್ನು ಕೊಡುವಂತ ಕೆಲಸವನ್ನು ಕೂಡ ಮಾಡಬೇಕು ಅನ್ನೋ ಆಗ್ರಹವನ್ನು ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ ಮೂವತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.